Hello, welcome back to my new vlog. Good morning ಎಲ್ಲರಿಗೂ. ಸೊ ಇವತ್ತು ನಾನು ಅಡುಗೆ ಮನೆಯಿಂದ ವ್ಲಾಗ್ನ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂದರೆ ಇವತ್ತು ಇಲ್ಲಿಂದನೇ ಕೆಲಸ ನನಗೆ. ಅಡುಗೆ ಮಾಡಬೇಕು ಇವತ್ತು. ಸ್ವಲ್ಪ ಅಡುಗೆ ಮನೆ ಕ್ಲೀನ್ ಮಾಡಬೇಕು ಪ್ರಮೋದ್ ಬರೋಷ್ಟರಲ್ಲಿ. ಇಲ್ಲಾಂದರೆ ಅವರು ಒಂಥರ ಗಲೀಜಾಗಿದೆಯಲ್ಲ ಅಂತ ಬೈತಾ ಇರ್ತಾರೆ. ಸೊ ಅದಕ್ಕೋಸ್ಕರ ಇವಾಗೆಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡಿಕೊಂಡು ಆಮೇಲೆ ಎಲ್ಲ ತರಕಾರಿನೂ ಹಾಕ್ಬಿಟ್ಟು ಅಡುಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತರಕಾರಿ ಏನೂ ಇಲ್ಲ ಜಾಸ್ತಿ, ಅದಕ್ಕೆ ಇನ್ನೊಂದು ಸ್ವಲ್ಪ ಆ ಥರ ಕೇಳ್ತೀನಿ. ಅವ್ರು ಬಂದಮೇಲೆ ಜಸ್ಟು ತರಕಾರಿ ಹಾಕ್ಬಿಟ್ಟು ಕೂಗ್ಸೋ ಥರ ಇಟ್ಕೊಳ್ತೀನಿ. ಇವಾಗ ಬೇಳೆ ಎಲ್ಲನೂ ಕೂಗಿಸಿ ನೀಟಾಗಿ ಇಟ್ಕೊಳ್ತೀನಿ. ಅವ್ರು ಬಂದಮೇಲೆ ಟಕ ಟಕ್ಕಂತ ಖಾರ ಎಲ್ಲ ಆಡಿಸಿರ್ತೀನಲ್ಲ, ಹಾಕ್ಬಿಟ್ಟು ಬೇಗ ಕೂಗಿಸ್ಬಿಟ್ರೆ ಬೇಗ ಆಗ್ಬಿಡುತ್ತೆ. ನನಗೆ ಇವತ್ತು ಸಂಜೆಯಿಂದ ವ್ಲಾಗ್ನ ಮಾಡ್ತಾಯಿದ್ದೀನಿ, ಬೆಳಗ್ಗೆಯಿಂದ ಏನೂ ಮಾಡಿಲ್ಲ ನಾನು. ಸೊ ಇವಾಗ ಶುರು ಮಾಡಿದೆ. ಬೆಳಗ್ಗೆಯಿಂದ ಬರೀ ಫ್ರೆಂಡ್ಸ್ಗಳ ಜೊತೆ ಮಾತಾಡಿಕೊಂಡು ಹರಟೆ ಹೊಡೆದಿದ್ದೇ ಆಯಿತು. ಇವಾಗ ಶುರು ಮಾಡಿದ್ದೀನಿ. ಸ್ವಲ್ಪ ಅಪ್ಪುನು ಬಂದ, ಅವನು ತಿನ್ನಿಸಿ ಮಲಗಿಸಿ. ಇವಾಗ ಜಾಸ್ತಿ ಬೆಳಗ್ಗೆಯಿಂದ ವ್ಲಾಗ್ ಮಾಡೋಕ್ಕೆ ಟೈಮೇ ಸಾಲ್ತಾ ಇಲ್ಲ. ಸ್ಕೂಲ್ ಶುರು ಆಗ್ತಾವಿಂದ. ಮುಂಚೆ ಆದರೆ ಬೆಳಗ್ಗೆನೇ ಮಾಡ್ತಾಯಿದ್ದೆ, ಇವಾಗ ಮಾಡೋಕ್ಕಾಗಲ್ಲ. ಸೊ ಯಾ, ಇವಾಗ ಆಯಿಲ್ ಮಸಾಜ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿದ್ದೀನಿ. ಈ ಚಕ ಚಕ್ ಅಂತ ಕೆಲಸ ಮುಗಿಸ್ಕೊಡೋಣ ಬನ್ನಿ ಗೈಸ್. ಎಸ್ ಗೈಸ್, ನಾನು ಇವಾಗ ಸ್ವಲ್ಪ ಪಾತ್ರೆ ಎಲ್ಲ ಫಸ್ಟು ಕ್ಲೀನ್ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಪಾತ್ರೆನ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ಫಸ್ಟು ಅಡುಗೆ ಮನೇಲಿ ಪಾತ್ರೆಗಳಿದ್ರೆ ಏನೋ ಒಂಥರ ಅನ್ನಿಸ್ತಾ ಇರುತ್ತೆ. ಕಂಪ್ಲೀಟಾಗಿ ಅಡುಗೆ ಮನೇಲಿರೋ ಒಂದೊಂದೇ ಒಂದೊಂದೇ ಪಾತ್ರೆ ತೊಗೊಂಡು ಕ್ಲೀನ್ ಮಾಡಿಕೊಂಡು ಅದು ಸೋರು ಹಾಕ್ಬಿಟ್ರೆ ಏನೋ ಒಂಥರ ನೆಮ್ಮದಿ. ನಾನು ವೀಡಿಯೋ ಮಾಡ್ತಾ ಇರ್ತೀನಿ, ಅಪ್ಪು ಬಂದು ಏನಾದರೂ ತೀಟೆ ಮಾಡ್ತಾನೆ ಇರ್ತಾನೆ. ಫುಲ್ಲು ಗೋಡಂಬಿ ಪ್ಯಾಕ್ ತೊಗೊಂಡು ತಿಂತೀನಿ ಅಂತಾನೆ. ನಮ್ಮಮ್ಮ ನೋಡಿದ್ರೆ ಕೊಡಬೇಡ ಅವನಿಗೆ, ಅದೇನೋ ವಾಮಿಟಿಂಗ್ ಥರ ಆಗುತ್ತೆ, ಪಿತ್ತ ಥರ ಆಗುತ್ತೆ ಗೋಡಂಬಿ ಜಾಸ್ತಿ ತಿಂದರೆ ಅಂತ ಅಂತಾರೆ. ಆದರೂ ಇವ್ನು ಕೇಳೋದೇ ಇಲ್ಲ, ಸಿಕ್ಕಾಪಟ್ಟೆ ಗೋಡಂಬಿ ತಿಂತಾನೆ. ಅದು ಬಿಟ್ಟರೆ ಪಿಸ್ತಾ ತಿಂತಾನೆ. ಹೇಳೋದು ಮಾತು ಕೇಳೋದೇ ಇಲ್ಲ. ನಾನು ಸ್ವಲ್ಪ ಅದ್ರಿಸ್ತಾ ಇದ್ದೆ ಹಂಗೇ ಪಾತ್ರೆನ ತೊಳ್ಕೊಂಡು. ಏನೂ ಕೆಲಸ ಮಾಡಲಿಲ್ಲ ಅಂದರೆ ಸೈಲೆಂಟಾಗಿರ್ತಾನೆ ಮಳ್ಳು. ನನಗೆ ನಾನು ಏನಾದರೂ ಕೆಲಸ ಮಾಡ್ತಿದ್ರೆ ಆವಾಗ ತಲಾಟೆಗಳನ್ನ ಶುರು ಮಾಡ್ತಾನೆ. ನಾನು ಪಾತ್ರೆ ತೊಳಿತಾ ಹಂಗೇ ಬೇಳೆನೂ ಕೂಗಕ್ಕೆ ಹಾಕಿದ್ದೆ, ಅದು ಕೂಗಿತ್ತು. ಇನ್ನೇನು ಮುಗೀತಲ್ಲ, ಆಮೇಲೆ ಖಾರ ಆಡಿಸ್ಕೊಳ್ಳೋಣ, ನಾನು ಸ್ವಲ್ಪ ಸ್ನ್ಯಾಕ್ಸ್ನ ತಿಂದ್ಬಿಟ್ಟು ಅಂದ್ಬಿಟ್ಟು ಇವಾಗ ಬಾದಾಮಿ ಸಿಪ್ಪೆನ ತೆಗೆದು ಜೋಡಿಸ್ಕೊತಾ ಇದ್ದೀನಿ. ಇವತ್ತು ಜಾಸ್ತಿ ಏನೂ ನಾನು ಡ್ರೈ ಫ್ರೂಟ್ಸ್ನ ತೊಗೊಳ್ಳಿಲ್ಲ, ಸ್ವಲ್ಪ ತೊಗೊಂಡೆ. ಜಸ್ಟ್ ಒಂದು 6 ಪಿಸ್ತಾ, ಒಂದು 6 ಬಾದಾಮು, ಒಂದು 3 ಗೋಡಂಬಿ ಏನೋ ತೊಗೊಂಡೆ ಅಷ್ಟೇ. ಯಾಕಂದರೆ ಇವತ್ತು ಫ್ರೂಟ್ಸ್ ಇತ್ತು, ದಾಳಿಂಬೆ ಆಲ್ರೆಡಿ ಬಿಡಿಸಿ ಇಟ್ಟಿದ್ದೆ ನಾನು. ದಾಳಿಂಬೆ ಜೊತೆಗೆ ಆ್ಯಪಲ್ ಮತ್ತು ಆರೆಂಜ್ ತಿನ್ನೋಣ ಅಂದ್ಬಿಟ್ಟು ಅಪ್ಪುಗೆ ಹೇಳ್ತಾ ಇದ್ದೆ, ಅಲ್ಲಿ ತೊಗೋಬಾ, ಅದನ್ನು ತೊಗೋಬಾ, ಇದನ್ನು ತೊಗೋಬಾ ಅಂದ್ಕೊಂಡು. ಮಕ್ಕಳಿಗೆ ಪ್ರಾಕ್ಟೀಸ್ ಮಾಡಿಸಿದ್ರೆ ಒಳ್ಳೆಯದು, ಅವಾಗ ಅವ್ರಿಗೂ ಗೊತ್ತಾಗುತ್ತೆ ಆರೆಂಜ್ ಯಾವುದು ಆ್ಯಪಲ್ ಯಾವುದು ಅಂತ ಅವ್ರಿಗೂ ಫೀಲ್ ಆಗುತ್ತೆ ಅಂದ್ಬಿಟ್ಟು ನಾನು ಅವಾಗವಾಗ ಅಪ್ಪುಗೆ ಈರುಳ್ಳಿ ಥರ ಕೇಳ್ತಾ ಇರ್ತೀನಿ, ಬೆಳ್ಳುಳ್ಳಿ ಥರ ಕೇಳ್ತಾ ಇರ್ತೀನಿ, ಏನಾದರೂ ಅವನ ಹತ್ರ ಕೆಲಸ ಮಾಡಿಸ್ತಾ ಇರ್ತೀನಿ. ಇಷ್ಟೇ ಇವತ್ತಿನ ನಾನು ಡ್ರೈ ಫ್ರೂಟ್ಸ್ ತೊಗೋತಾ ಇರೋದು, ಯಾಕಂದರೆ ನನಗೆ ಹೆವಿ ಅನ್ನಿಸ್ತಾ ಇದೆ. ಮತ್ತು ನನಗೆ ನೈಟ್ ಟೈಮು ನಂಗೆ ಡೈಜೆಷನ್ ಆಗ್ತಾಯಿಲ್ಲ ಅಷ್ಟು, ಅದಕ್ಕೋಸ್ಕರ ಸ್ವಲ್ಪ ಕಡಿಮೆನೇ ತೊಗೋತಾ ಇದ್ದೀನಿ. ಪಿಸ್ತಾ ಅಪ್ಪುನೂ ತಿಂತಾನೆ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿ ಹಾಕ್ಕೊಂಡೆ. ಇನ್ನು ಫ್ರೂಟ್ಸು ಇಷ್ಟು ತೊಗೊಂಡಿದ್ದೀನಿ ಇವತ್ತು. ತಿಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕೂತಿದ್ದೆ. ಅಪ್ಪುಗೆ ಶಿವ ಬರ್ತಿತ್ತು, ಶಿವ ಹಾಕ್ಕೊಡಮ್ಮ ಅಂದ್ಬಿಟ್ಟು ಅವನು ಕಾರ್ಟೂನ್ ಹಾಕ್ಸ್ಕೊಂಡು ನೋಡ್ತಾ ಇದ್ದ. ಆವಾಗ್ಲೂ ಅಷ್ಟೇ ಬಂದು ಕಿತಾಪತಿ ಮಾಡ್ತಾನೆ, ಹೋಗಿ ಕಾರ್ಟೂನ್ ನೋಡ್ತಾನೆ. ಆಮೇಲೆ ನಾನಿವಾಗ ಖಾರ ಆಡಿಸ್ಕೊಳಕ್ಕೆ ಅಂದ್ಬಿಟ್ಟು ಈರುಳ್ಳಿ, ಟೊಮೆಟೊ, ಕಾಯಿ ತೊಗೊಂಡಿದ್ದೀನಿ. ನನಗೆ ಕಾಯಿನ ತುರಿಯೋಕ್ಕೆ ಬರೋದಿಲ್ಲ, ಅದಕ್ಕೆ ನಾನು ಹಂಗೆ ಜಸ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಜಾರ್ಗೆ ಹಾಕ್ತೀನಿ. ಗ್ರೈಂಡ್ ಆಗುತ್ತೆ, ಏನಿಲ್ಲ, ಚೆನ್ನಾಗಾಗುತ್ತೆ ನಾನು ಮಾಡೋ ಸಾಂಬಾರು. ಮತ್ತು ಎಲ್ಲ ಮಿಕ್ಸ್ ತರಕಾರಿ ಹಾಕೋದ್ರಿಂದ ತುಂಬ ಚೆನ್ನಾಗಾಗುತ್ತೆ. ನಾನು ಮಿಕ್ಸ್ ತರಕಾರಿನ ಹಾಕ್ಬಿಟ್ಟು ನಾನು ಜಾಸ್ತಿ ಸಾಂಬಾರು ಮಾಡ್ತಿರಲಿಲ್ಲ. ಈ ನುಗ್ಗೆಕಾಯಿ ಅಂದರೆ ಅದೊಂದೇ, ಮೂಲಂಗಿ ಅಂದರೆ ಅದೊಂದೇ ಹಾಕ್ತಾಯಿದ್ದೆ. ಬಟ್ ಇವಾಗ ಹಂಗಲ್ಲ, ಮೂಲಂಗಿ, ಕ್ಯಾಪ್ಸಿಕಮ್ಮು, ಬೀನ್ಸು, ಆಮೇಲೆ ಮಂಗಳೂರು ಸೌತೆಕಾಯಿ ಎಲ್ಲನೂ ಮಿಕ್ಸ್ ಹಾಕ್ತೀನಿ. ನುಗ್ಗೆಕಾಯಿ ಎಲ್ಲ ಥರನೂ ಒಂದೊಂದು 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 ಹಾಕಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಈಗ ನಾವು ಹೋಟೆಲಲ್ಲಿ ಯಾವ ರೀತಿ ನಾವು ತಿಂತೀವಿ ಸೇಮ್ ಅದೇ ರೀತಿ ಬರುತ್ತೆ. ನೈಟ್ ಟೈಮ್ ನಾನು ಎಷ್ಟು ಬೇಕಾದರೂ ಅಡುಗೆ ಮಾಡ್ತೀನಿ, ಎಷ್ಟು ಬೇಕಾದರೂ ಕೆಲಸ ಮಾಡ್ತೀನಿ. ಒಂದು 5 o'clock ಮೇಲೆ ನಿದ್ದೆ ಆಗಿ ಎದ್ದ ಮೇಲೆ ಯಾವ ಕೆಲಸ ಕೊಟ್ಟರು ನಾನು ಮಾಡ್ತೀನಿ. ಬಟ್ ಮಾರ್ನಿಂಗ್ ಅದೇನೋ ಗೊತ್ತಿಲ್ಲ, ನನಗೆ ಎದ್ದೇಳೋಕ್ಕೆ ಆಗೋದಿಲ್ಲ. ನಿದ್ದೆ ಮಾಡಬೇಕು ನಿದ್ದೆ ಮಾಡಬೇಕು ಅನ್ನೋ ಮಂಕಲ್ಲೇ ಇರುತ್ತೆ. ಮಧ್ಯಾಹ್ನನೂ ಅದೇ ಮಂಕಲ್ಲೇ ಇರ್ತೀನಿ. ನಾನು ಮಿಕ್ಸಿ ಆಡ್ಸೋಕೆ ಹೋಗ್ಬಿಟ್ಟು ಗೈಸ್ ಸ್ವಿಚ್ಚು ಆನ್ ಆಗಿಬಿಟ್ಟಿದೆ, ಗೊತ್ತೇ ಇಲ್ಲ, ನೋಡಿಕೊಂಡೇ ಇಲ್ಲ. ಅಪ್ಪು ಬಂದ್ಬಿಟ್ಟು ಮಿಕ್ಸಿದು ಆನ್ ಮಾಡಿಬಿಟ್ಟಿರ್ತಾನೆ. ನಾವು ಸಡನ್ನಾಗಿ ಅಲ್ಲಿ ಸ್ವಿಚ್ ಆನ್ ಮಾಡಿದ್ರೆ ಜುರ್ರ್ ಅಂದ್ಬಿಡುತ್ತೆ. ಫುಲ್ ಭಯನೇ ಆಗೋಗಿ ನಾನು ವೀಡಿಯೋನೇ ಕಟ್ ಮಾಡಿಬಿಟ್ಟೆ ಅದನ್ನು. ಇನ್ನು ಸುಮ್ಮನಿರಲ್ಲ, ಏನಾರು ತಲಾಟೆ ಮಾಡ್ತಾನೇ ಇರ್ತಾನೆ. ಅದು ಮಾಡಬೇಡ ಅಂದರೆ ಅದನ್ನೇ ಮಾಡ್ತಾನೆ. ಇವಾಗ ಹೇಳಿದ ಮಾತೇ ಕೇಳೋಕ್ಕೆ ಹೋಗಲ್ಲ. ಆ್ಯಂಡ್ ಇವಾಗ ಪ್ರಮೋದ್ ಅವ್ರು ಬಂದರು, ಏನೋ ಬೆಲ್ಟ್ ತೊಗೊಂಬಂದಿದ್ರು. ಅಷ್ಟುದ್ದ ಇದೆ ನೋಡಿ ಫ್ರೆಂಡ್ಸ್ ಇದು ಅಂದ್ಕೊಂಡು ಅವ್ನ ಮಾತಲ್ಲಿ ಹೇಳ್ತಾ ಇದ್ದ. ನಾನು ಅದನ್ನು ಮ್ಯೂಟ್ ಮಾಡಿಬಿಟ್ಟಿದ್ದೀನಿ because TV ಆನಲ್ಲಿತ್ತು ಅದರಿಂದ. ಆ್ಯಂಡ್ ತರಕಾರಿ ಸ್ವಲ್ಪ ತರಕ್ಕೆ ಹೇಳಿದೆ, ಮನೇಲೇ ಸ್ವಲ್ಪ ತರಕಾರಿ ಇತ್ತಲ್ಲ ಅದನ್ನೆಲ್ಲ ಮಿಕ್ಸ್ ಮಾಡಿ ಹಾಕೋಣ ಅಂದ್ಬಿಟ್ಟು. ಅದು ಫ್ರೆಶ್ ಆಗಿದ್ದಾಗ ಹಾಕಿದ್ರೇ ಚೆಂದ ತರಕಾರಿ. ಆಮೇಲೆ ನಾವು ಸ್ವಲ್ಪ ಬಾಡೋದ್ಮೇಲೆ ಹಾಕ್ತೀವಿ ಅಂದರೂ ಅದು ಹಾಕೋಕ್ಕಾಗೋದೇ ಇಲ್ಲ. ಮತ್ತು ಇವಾಗ ಫ್ರೆಶ್ ಅಪ್ ಆಗಿ ಮೂರು ಜನನೂ ಡ್ರೈವಿಂಗ್ ಸ್ಕೂಲ್ಗೆ ಹೋಗ್ತಾ ಇದ್ವಿ. ಲಾಸ್ಟ್ ಡೇ ಡ್ರೈವಿಂಗ್ ಸ್ಕೂಲಿದು 18 ಡೇಸ್ ಕಂಪ್ಲೀಟ್ ಆಯಿತು ಪ್ರಮೋದ್ಗೆ. ಇವಾಗ ಪರವಾಗಿಲ್ಲ, ಓಡಿಸ್ತಾರೆ. ನಮ್ಮ ಆದರಣಿ ಮಾವನ ಕಾರ್ ಒಂದು ಸಲ ಬಂದುಬಿಟ್ರೆ ಅವರು ಸಿಟಿಲೆಲ್ಲ ರೌಂಡ್ ಹಾಕ್ಸ್ತೀನಿ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ವೀಕು ಸಿಟಿಲೆಲ್ಲ ರೌಂಡ್ ಹಾಕ್ಬಿಟ್ಟು ಕಂಪ್ಲೀಟಾಗಿ ಇನ್ನು ಟಚ್ ಅಪ್ ತೊಗೊಂಬಿಟ್ರೆ ನಮ್ಮ ಕಾರಲ್ಲಿ ನಾರ್ಮಲಾಗಿ ಇಲ್ಲಿಲ್ಲೇ ನಮ್ಮ ಏರಿಯಾದಲ್ಲಿ ಒಂದು ಸ್ವಲ್ಪ ದಿನ ಓಡಿಸ್ಕೊಂಡು ನೆಕ್ಸ್ಟು ಊರಿಗೆ ತೊಗೊಂಡು ಹೋಗ್ತೀವಿ.
ಆ್ಯಂಡ್ ಊರಿಗೆ ಇವತ್ತು ಸಡನ್ನಾಗಿ ತೊಗೊಂಡು ಹೋಗೋಕ್ಕಾಗಲ್ಲ, ಯಾಕಂದರೆ ಸೋಮವಾರ ಇವ್ರ ಬರ್ಡೇ ಇರುತ್ತೆ. ನಾವು ಹೋಗೋದೇ ಸ್ಯಾಟರ್ಡೆ, 5 ಡೇಸ್ ಗ್ಯಾಪ್ ಇರುತ್ತೆ, ಸ್ಯಾಟರ್ಡೆ ಹೋಗ್ತೀವಿ. ಡ್ರೈವಿಂಗ್ ಕ್ಲಾಸ್ ಮುಗಿಸ್ಕೊಂಡು ಅಪ್ಪು ನಾನು ಏನಾರು ತಿನ್ನಬೇಕು, ಹೊಟ್ಟೆ ಹಶ್ವಾಗ್ತಿದೆ ಅಂದಿದ್ದ. ಸರಿ ಆಯಿತು ಅಂದ್ಬಿಟ್ಟು ಫಸ್ಟು ರೈಸ್ ಬಾತ್ ಆರ್ಡ್ರ್ ಮಾಡಿದಾಗ ಗೈಸ್ ಅವ್ನು ತಿನ್ನಲೇ ಇಲ್ಲ, ಖಾರ ಇದೆ ಅಂದ್ಬಿಟ್ಟು. ಆಮೇಲೆ ದೋಸೆ ಬೇಕು ಅಂದ. ಸರಿ ಆಯಿತು ಅಂದ್ಬಿಟ್ಟು ದೋಸೆ ಆರ್ಡರ್ ಮಾಡಿದ್ವಿ. ಅವ್ನಿಗೆ ಹೇಳಿದ ಆರ್ಡ್ರ್ ಮಾಡಲಿಲ್ಲ ಅಂದರೆ ಮತ್ತೆ ಇದು ಮಾಡ್ತಾನೆ. ಅಟ್ಲೀಸ್ಟ್ ಅದನ್ನಾರು ಹೊರಗಡೆ ತಿಂತಾನಲ್ಲ ಅಂದ್ಬಿಟ್ಟು ನಾವು ಕೊಡಿಸ್ತೀವಿ. ಮನೇಲಿ ಬಂದರೆ ಅವ್ನು ಅಷ್ಟು ತಿನ್ನಲ್ಲ, ಕಡಿಮೆ ತಿಂತಾನೆ. ಅದಕ್ಕೆ ಅವ್ನು ಎಲ್ಲಿ ಇಷ್ಟ ಆಗುತ್ತೋ ಅಲ್ಲೇ ನಾವು ಕೊಡ್ಸೋಕ್ಕೆ ಟ್ರೈ ಮಾಡ್ತೀವಿ. ಅಲ್ಲಿಂದ ನಂಗೆ ಬೈಟ್ಸ್ ಬೇಕು, ಆಮೇಲೆ ರಸ್ಮಲೈ ತಿನ್ನಬೇಕು ಅಂದ. ಸರಿ ಆಯಿತು ಅಂದ್ಬಿಟ್ಟು ಬೈಟ್ಸ್ನ ಮನೆಗೆ ತೊಗೊಂಡ್ವಿ. ರಸ್ಮಲೈನ ಅಲ್ಲೇ ತಿನ್ನಿಸ್ಕೊಂಡು ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು ಅಪ್ಪು ತಿರ್ಗೋ ಈ ಕಡೆ ವೀಡಿಯೋ ನೋಡು ಅಂದರು. ಅವ್ನು ನೋಡ್ತಿರ್ಲಿಲ್ಲ. ಫಸ್ಟು ಅವ್ನ ಕೈಗೆ ಬೈಟ್ಸ್ ಬಂದ್ಬಿಡ್ಬೇಕು ಅಷ್ಟೇ ಗೈಸ್. ನಾನು ಅದಕ್ಕೆ ರೇಗಿಸ್ತಾ ಇದ್ದೀನಿ, ನಿಮ್ಮ ರಾಧಮ್ಮ ಊರಲ್ಲಿ ಇದೆಲ್ಲ ಕೊಡಿಸ್ತಾರಾ, ನಮ್ಮ ಹತ್ರ ಇಷ್ಟೊಂದು ಬಂದು ಖರ್ಚು ಮಾಡಿಸ್ತಿದ್ಯಲ್ಲ ನೀನು ಅಂದರೆ, ಅಯ್ಯೋ ಅಲ್ಲಿಲ್ಲ ಅಂತಾನೆ ಕಣಮ್ಮ, ನಾನು ಇಲ್ಲಿ ಬಂದು ತಿನ್ನೋದು ಅಂತ ಹೇಳ್ತಾ ಇದ್ದ. ನಮ್ಗೆ ಎಷ್ಟು ಮಾತಾಡ್ತಾನೆ ಅಂದರೆ ಗೈಸ್ ಅವನು. ಊರಲ್ಲಿ ಹೋದರೆ 1 ರೂಪಾಯಿ ಕುರ್ಕುರೆ ತಿಂತೀಯಾ, 8 ಆಣಿ ಚಾಕ್ಲೇಟ್ ತಿನ್ಕೊಬರ್ತೀಯಾ, ಇಲ್ಲಿ ನೋಡಿದ್ರೆ 500 ರೂಪಾಯಿ 1000 ರೂಪಾಯಿ ಖರ್ಚು ಮಾಡಿಸ್ತೀಯಲ್ಲ ಅಪ್ಪು ಅಂದರೆ, ನಾನು ಬರೋದೇ ನಿಮ್ಮ ಹತ್ರ ಖರ್ಚು ಮಾಡ್ಸೋಕ್ಕೆ ಅಮ್ಮ, ಅಲ್ಲಿ ಕೊಡಿಸಲ್ಲ, ಅಲ್ಲಿ ಹೋಟೆಲ್ ಇಲ್ಲ, ಅದಕ್ಕೆ ನಾನು ಇಲ್ಲಿಗೆ ಬರೋದು ಅಂದ್ಕೊಂಡು ಹೇಳ್ತಾ ಇರ್ತಾನೆ. ಆ್ಯಂಡ್ ಇಲ್ಲಿ ನಾವು ಒಂದು ಸೂಪರ್ ಮಾರ್ಕೆಟ್ಗೆ ಬಂದ್ವಿ ಗೈಸ್. ಇಲ್ಲಿ ಅಂದ್ಕೊಂಡೆ ನಾನು, ಪ್ರಮೋದ್ಗೆ ಹೇಳ್ದೆ ನಾನು, ಇಲ್ಲಿ ಕರ್ಕೊಂಡು ಹೋಗ್ತಾಯಿದ್ರೆ ಪಕ್ಕ ಏನಾದರೂ ಟ್ಯಾಕ್ಸ್ ಹಾಕೇ ಹಾಕ್ತಾನೆ ಪಮ್ಮಿ ನಮಗೆ ಅಂದೆ. ಅವ್ರು ಹಂಗೂ ಗಾಡಿ ತೆಗೆದ್ರು. ಅಷ್ಟರಲ್ಲೊಂದು ಅವನು ನೋಡೇ ಬಿಟ್ಟ ಕ್ರಿಕೆಟ್ ಬ್ಯಾಟ್ನ, ಬೇಕೇ ಬೇಕು ಅಂದ. ಅದೆಷ್ಟೇ ದುಡ್ಡಾದರೂ ಪರವಾಗಿಲ್ಲ, ಅದ್ರ ಬಗ್ಗೆ ಅವ್ನು ಯೋಚನೆ ಮಾಡಲ್ಲ, ಅದು ನೋಡಿದ್ನ ತೊಗೋಬೇಕಷ್ಟೇ. ಅವ್ರ ಪಪ್ಪ ಹತ್ರ ತೊಗೊಂಡೋದ, ಅವರು ಬೇಡ ಮರದಲ್ಲಿ ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಾಯಿದ್ರು. ಆಮೇಲೆ ಹೋಗಲಿ ತೊಗೊಡಿ, ಇವ್ನು ಇಷ್ಟಪಟ್ಬಿಟ್ಟಿದ್ದಾನೆ ಅಂದ್ಬಿಟ್ಟು ತೊಗೊಂಡ್ವಿ. ಇದು ಬಂದು 500 ರುಪೀಸು. 500 ರುಪೀಸ್ ಬ್ಯಾಟ್ ಬೇಕಿತ್ತೇನೋ ಹೇಳ?
ಬೇಕಿತ್ತು.
ಬೇಕಿತ್ತಂತೆ ಗೈಸ್. ತಗೊಂಡು ನೋಡಿ ಹೆಂಗೆ ಹೋಗ್ತಾ ಇದ್ದಾನೆ, ನನಗಿಂತ ದೊಡ್ಡ ಇದೆ ಇದು ಬ್ಯಾಟು, ಹಂಗೆ ಹಿಂಗೆ ಅಂದ್ಕೊಂಡು ಮಾತಾಡ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲೇ ಹೋದರೂ ಅಷ್ಟೇ, ಅದೆಷ್ಟೇ ಕಾಸ್ಟ್ಲಿ ಆಗಿದ್ರು ಅವ್ನಿಗೆ ಬೇಕು, ತಗೊಟ್ಬಿಡ್ಬೇಕು ಅಷ್ಟೇ. ಆ್ಯಂಡ್ ಪ್ರಮೋದ್ ಅವರು ಚಪಾತಿ ಇಟ್ಟಬೇಕಿತ್ತು, ಅದಕ್ಕೆ ತೊಗೊಳಕ್ಕೆ ಅಂದ್ಬಿಟ್ಟು ಬಂದಿದ್ದು. ಸೊ ಅಲ್ಲಿ ಟ್ಯಾಕ್ಸ್ ಹಾಕಿದ್ದವನು ತೊಗೊಂಡು ಇವಾಗ ಮನೆ ಕಡೆ ಹೋಗ್ತಾ ಇದ್ದೀವಿ. ಎಸ್ ಗೈಸ್, ಇವಾಗ ತಾನೇ ಮನೆಗೆ ಬಂದ್ವಿ. ಇವನು ಮನೇಲಿ ಊಟ ಮಾಡಲ್ಲ ಅಂದ. ಸೊ ನಾವು ಅಲ್ಲೇ ತೊಗೊಂಡ್ವಲ್ಲ, ಫಸ್ಟು ರೈಸ್ ಬಾತ್ ಬೇಕು ಅಂದ, ಅದನ್ನು ತೊಗೊಂಡ್ವಿ. ಆಮೇಲೆ ದೋಸೆ ಬೇಕು, ನಂಗೆ ರೈಸ್ ಬಾತ್ ಬೇಡ ಅಂದ. ಮತ್ತೆ ದೋಸೆ ತೊಗೊಂಡು ಅವ್ನಿಗೆ ತಿನ್ಸಿದ್ವಿ. ರೈಸ್ ಬಾತ್ ಫುಲ್ ಬಿಟ್ಟೆ, ನಾನೇ ತಿಂದೆ. ಪ್ರಮೋದ್ ಮಾತ್ರ ಊಟ ಮಾಡಬೇಕು, ನಂದು ಅಲ್ಲೇ ಆಯಿತು. ಆ್ಯಂಡ್ ಅದನ್ನು ಬೇಕೇ ಬೇಕು ಅಂತ ತೆಗೆಸ್ಕೊಂಡು ಬಂದಿದ್ದಾನೆ. ವೀಡಿಯೋ ಮಾಡ್ತಾಯಿದ್ದೀನಿ. ಎಸ್ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈಗ ನಿದ್ದೆ ಮಾಡಬೇಕು, ಹಾಲು 10 ಗಂಟೆ ಆಗೋಯ್ತು. ಸೊ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.
Bye. Bye.
ಏನು?
Cricket, cricket, cricket.